ಸ್ನೇಹಿತರೆ, ನಿಮ್ಮ ಜಮೀನಿನ ಒಂದು ಸರ್ವೆ ಸ್ಕೆಚ್ಚನ್ನು ನೀವು ನಿಮ್ಮ ಮೊಬೈಲ್ ಮುಖಾಂತರವೇ download ಮತ್ತು ನೋಡಿಕೊಳ್ಳುವಂಥ ಒಂದು ಅವಕಾಶ ಇದೆ ಸ್ನೇಹಿತರೆ. ಬನ್ನಿ, ಒಂದು ಸರ್ವೆ ಸ್ಕೆಚ್ನ ಯಾವ ರೀತಿ ನಾವು download ಮಾಡಿಕೊಳ್ಳಬಹುದು, ಹಾಗೆ ಮೊಬೈಲ್ನಲ್ಲೇ ಯಾವ ರೀತಿ ನಾವು ನೋಡಬೇಕಾಗಿದೆ ಅದು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಸಂಪೂರ್ಣವಾಗಿ ಒಂದು ಸ್ಕೆಚ್ download ಮಾಡಿಕೊಳ್ಳುವಂಥ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಈ ಮಾಹಿತಿ ಅಗತ್ಯವಿದ್ದಂಥವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಜೊತೆಗೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಈ ಒಂದು ವಿಡಿಯೋಗೆ ಎಷ್ಟು ಜನ ಲೈಕ್ ಮಾಡ್ತಾರೆ ರೈತರು ಅನ್ನೋದು ಪ್ರಮುಖವಾಗಿ ನೋಡೋಣ. ಬನ್ನಿ, ಒಂದು ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ನೋಡಿ, ನಿಮ್ಮ ಸರ್ವೆ ಸ್ಕೆಚ್ಚು ಈಸಿಯಾಗಿ ನಿಮ್ಮ ಮೊಬೈಲ್ನಲ್ಲೇ download ಮಾಡಿಕೊಳ್ಳುವಂಥ ಅವಕಾಶ ಕಲ್ಪಿಸಿಕೊಟ್ಟಿದೆ ಸರ್ಕಾರ. ಈ ಒಂದು ಭೂಮಿ ಆನ್ಲೈನ್ ಲ್ಯಾಂಡ್ ರೆಕಾರ್ಡ್ಸ್ ವ್ಯೂ ಅಂತ ಇದೆ ನೋಡಿ. ನೀವು ಕ್ರೋಮ್ ಬ್ರೌಸರಲ್ಲಿ ಹೋಗಿ landrecords.karnataka.gov.in ಅನ್ನ ಒಂದು ಅಫಿಷಿಯಲ್ ಕ್ರೋಮ್ ಬ್ರೌಸರಲ್ಲಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಈ ರೀತಿಯಾಗಿ ನಿಮಗೆ ಪೇಜಸ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇಲ್ಲಿ ನೀವು ಯಾವುದರಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಂತ ಪಾಯಿಂಟ್ ಟು ಪಾಯಿಂಟ್ ನೋಡಿ. ಎಲ್ಲೂ ಸ್ಕಿಪ್ ಮಾಡ್ತಾ ನೋಡಿದ್ರಿ ಅಂದ್ರೆ ನಿಮಗೆ ಮಾಹಿತಿ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ಇಲ್ಲಿ ಕರೆಂಟ್ ಮತ್ತು ಓಲ್ಡ್ ಅಂತ ಇದೆ ನೋಡಿ. ಇದರಲ್ಲಿ ಬಂದರೆ ಹಲವಾರು ಆಪ್ಷನ್ಸ್ಗಳಿದೆ. ಇಲ್ಲಿ ಮತ್ತೆ ಸರ್ವೆ ಸ್ಕೆಚ್ ಅನ್ನೋ ಒಂದು ಆಪ್ಷನ್ಸ್ ಕಾಣಿಸ್ತಿದೆ ನೋಡಿ. ಸರ್ವೆ ಸ್ಕೆಚ್ ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಈ ರೀತಿಯಾಗಿ ನಿಮಗೆ ಆಪ್ಷನ್ಸ್ಗಳು ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಬಂದು ನಿಮ್ಮ ಗ್ರಾಮದ ಹೆಸರನ್ನು ಹಾಕಿ ಕೂಡ ನೀವು ನಿಮ್ಮ ಒಂದು ಸರ್ವೆ ಸ್ಕೆಚ್ನ ಪಡ್ಕೊಳ್ಬೋದು. ಹಾಗೆ ಇಲ್ಲಿ ನಿಮ್ಮ ಡಿಸ್ಟಿಕ್ಕು ಮತ್ತು ತಾಲೂಕು ಹಾಕೋದ್ರ ಮುಖಾಂತರ ಕೂಡ ನೀವು ಸರ್ವೆ ಸ್ಕೆಚ್ನ download ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಗ್ರಾಮ ಆಯ್ಕೆ ಮಾಡಲು ಕ್ಲಿಕ್ ಮಾಡಿ ಅಂತ ಇರುತ್ತೆ ನೋಡಿ. ಜಸ್ಟ್ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ ನಿಮ್ಮ ಜಿಲ್ಲೆಯನ್ನು ಮೊದಲಿಗೆ ಸೆಲೆಕ್ಟ್ ಮಾಡ್ಕೊಳ್ಬೇಕು. ತದನಂತರ ನಿಮ್ಮ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ. ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಒಂದು ಗ್ರಾಮ ಯಾವುದು ಬರುತ್ತೆ ಅನ್ನೋದನ್ನು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದಾದ ಮೇಲೆ ಇಲ್ಲಿ ನೀವು ಏನು ಮಾಡಬೇಕು, ಇಲ್ಲಿ ಕೂಡ ಸೈಡಲ್ಲಿ how to use ಅನ್ನೋದು ಒಂದು ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ ಆಪ್ಷನ್ಸು. ಇದು ಯಾವ ರೀತಿಯಾಗಿ ನಾವು ಬಳಸಬೇಕಾಗುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನೀವು ನೋಡ್ಕೊಳ್ಬೋದು. ಎಲ್ಲನೂ ಸೆಲೆಕ್ಟ್ ಆದಮೇಲೆ ನೀವು ಸರ್ವೆ ನಂಬರು ಮತ್ತು ಇಲ್ಲಿ ಸೈಡಲ್ಲಿ ಇಸ ನಂಬರ್ ಕೂಡ ಕೊಟ್ಟಿದ್ದಾರೆ. ಸರ್ವೆ ನಂಬರು ಹಾಕ್ಕೊಳ್ಬೇಕು. ಸರ್ವೆ ನಂಬರು ಮತ್ತು ಇಲ್ಲಿ ಸ್ಟಾರ್ ಚಿಹ್ನೆ ಬರುತ್ತೆ ನೋಡಿ, ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ತದನಂತರ ಇಸ ನಂಬರ್, ನಿಮ್ಮ ಒಂದು ಯಾವ ಸರ್ವೆ ಸ್ಕೆಚ್ ಬೇಕಾಗಿರುತ್ತೆ ಆ ಸರ್ವೆದಲ್ಲಿ ಸರ್ವೆ ನಂಬರ್ನಲ್ಲಿ ಇರುವಂಥ ಇಸನ್ನು ಸೆಲೆಕ್ಟ್ ಮಾಡಿಕೊಂಡು ಹುಡುಕಾಟ ಅಂತ ಇದೆ ನೋಡಿ, ಸರ್ಚ್ ಮಾಡ್ಕೊಳ್ಬೇಕು. ನೀವು ಡೈರೆಕ್ಟ್ ಸರ್ಚ್ ಅಂತ ಕೊಟ್ಟರೆ ಇಲ್ಲಿ ನಿಮಗೆ ನೋಡ್ಬೋದು ಸೈಡಲ್ಲಿ ಈ ಒಂದು ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆ ಇಲ್ಲಿ ಕೊಡುವಂಥ ಒಂದು ಸರ್ವೆ ಸ್ಕೆಚ್ಚು ಇದು ಸ್ನೇಹಿತರೆ ವೀಕ್ಷಣೆಗೆ ಮಾತ್ರ ಅಂತ ಕೊಟ್ಟಿದ್ದಾರೆ. ಆದರೆ ನೀವು ಇದು ಕಾನೂನು ರೀತಿಯಲ್ಲಿ ನಿಮಗೆ ಇರೋದಿಲ್ಲ ಸ್ಕೆಚ್ಚು. ಇಲ್ಲಿ ಕೂಡ ಅದನ್ನು ಕೂಡ ನೋಡ್ಬೋದು ನೀವು. ಸ್ಕೆಚ್ಚು ಈ ರೀತಿಯಾಗಿದೆ. ಇಲ್ಲಿ ಗಮನಿಸಿ ಅಂತ ಕೊಟ್ಟಿದ್ದಾರೆ, ಕೆಲವೊಂದು ನೋಟ್ ಕೊಟ್ಟಿದ್ದಾರೆ. ನೀವು ಇದು ಯಾವ ರೀತಿ ಬಳಸಿಕೊಳ್ಬೋದು ಅನ್ನೋದನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅಳತೆ ಸ್ಕೇಲ್ ಮಾಪನ ಅನುಗುಣವಾಗಿರುವುದಿಲ್ಲ, ಎಲ್ಲ ಅಳತೆಗಳು ಮೀಟರ್ಗಳಲ್ಲಿವೆ. ಇದು ವೀಕ್ಷಣೆಯ ಉದ್ದೇಶಕ್ಕಾಗಿ ಮಾತ್ರವೇ ಹೊರತು ಕಾನೂನು ಉದ್ದೇಶಕ್ಕಾಗಿ ಅಲ್ಲ. ಇದು ನೀವು ನಿಮ್ಮ ಮೊಬೈಲ್ನಲ್ಲೇ ನೋಡಿಕೊಳ್ಳಲಿಕ್ಕೆ ಮಾತ್ರ ಅವಕಾಶವಿರುತ್ತೆ. ಇದು ಕಾನೂನು ಉದ್ದೇಶಕ್ಕೆ ಬಳಸಲಿಕ್ಕೆ ಬರೋದಿಲ್ಲ ಅನ್ನೋ ಒಂದು ನೋಟ್ ಕೂಡ ಅವರು ಕೊಟ್ಟಿರುವಂಥದ್ದು ಇಲ್ಲಿ. ಈ ರೀತಿಯಾಗಿ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ವೀಕ್ಷಣೆಗೆ ಮಾತ್ರ ಅನ್ನೋ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಿಂದ ಈಗ ಈಸಿಯಾಗಿ ನೀವು ಸರ್ವೆ ಸ್ಕೆಚ್ನ ಈ ರೀತಿ ನೀವು download ಮಾಡ್ಕೊಳ್ಬೋದು. download ಯಾವ ರೀತಿ ನಾವು ಮಾಡ್ಕೊಳ್ಳೋದು ಅಂತ ನೋಡೋದಾದರೆ download ಕೂಡ ಈಸಿಯಾಗಿ ನೀವು ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿ ಯಾವ ರೀತಿ download ಅಂದರೆ ಮೊದಲಿಗೆ ಇದನ್ನು ನೀವು ಸರಿಯಾದಂಥ ಒಂದು ಪ್ರೋಸೆಸ್ನಲ್ಲಿ ಇದು ಈ ಒಂದು ಚೆಕ್ ಬಾಕ್ಸ್ ಏನಿದೆ, ಗ್ರಾಮವನ್ನು ಆಯ್ಕೆ ಮಾಡಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ ನೋಡಿ. ಇದೇನಾದರೂ ನೀವು ಕ್ಲಿಕ್ ಮಾಡದೆ ಹೋದರೆ ಇಲ್ಲಿ ಜಿಲ್ಲೆ ಮತ್ತು ತಾಲೂಕು, ಹೋಬಳಿ, ಗ್ರಾಮ ಹಾಕಲಿಕ್ಕೆ ಸರ್ವೆ ನಂಬರು ಓಪನ್ ಆಗೋದಿಲ್ಲ. ಇದನ್ನು ಕೂಡ ಕೆಲವರಿಗೆ ಕನ್ಫ್ಯೂಸ್ ಆಗ್ಬೋದು, ಓಪನ್ ಆಗ್ತಾ ಇಲ್ಲ ಅಂತ. ಇದನ್ನು ನೋಡಿ, ನೀವು ಅದನ್ನು ಕ್ಲಿಕ್ ಮಾಡಿಲ್ಲ ಒಂದು ವೇಳೆ ಅಂತಂದ್ರೆ ನಿಮ್ಗೆ ಇಲ್ಲಿ ಯಾವುದೇ ಒಂದು ಸೆಲೆಕ್ಟ್ ಮಾಡ್ಕೊಳ್ಳುವಂಥ ಆಪ್ಷನ್ಸು ಓಪನ್ ಆಗೋದಿಲ್ಲ. ಮೊದಲಿಗೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಅದ್ರ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮುಂದೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿ. ಈ ರೀತಿಯಾದಂಥ ಒಂದು ಸರ್ವೆ ಸ್ಕೆಚ್ಚು ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ನೋಡ್ಬೋದು ಯಾವ ರೀತಿಯಾಗಿ ಸರ್ವೆ ಸ್ಕೆಚ್ಚು ನಿಮ್ಗೆ ನೋಡಲಿಕ್ಕೆ ಸಿಗುತ್ತೆ ಅಂತ. ರಿಯಲ್ ಆಗಿ ಏನು ಇರುವಂಥ ಒಂದು ಸ್ಕೆಚ್ ಇರುತ್ತೆ, ಆದರೆ ಇದು ನೋಡಲಿಕ್ಕೆ ಮಾತ್ರ ಒಂದು ಇನ್ಫಾರ್ಮೇಷನ್ಗೋಸ್ಕರ ಇದು ಆಗುತ್ತೆ. ಇದನ್ನು ಕೂಡ download ಕೂಡ ಮಾಡ್ಕೊಳ್ಬೋದು. ಆದರೆ ಇಲ್ಲಿ ಈ ಎಲ್ಲ ಮಾರ್ಕ್ಗಳು ಬರುತ್ತೆ, ಈ ರೀತಿಯಾಗಿ ಪ್ರಾಬ್ಲಮ್ ಆಗುತ್ತೆ ಇದು. ನೆಕ್ಸ್ಟ್ ಏನು ಮಾಡಬೇಕು, ನೀವು ಇದೇ download ಮಾಡ್ಕೊಳ್ಬೇಕು ಸುಮ್ಮನೆ ಅಂತಂದರೆ ನೀವು ವ್ಯೂ ಸ್ಕೆಚ್ ಮ್ಯಾಪ್ ಕೂಡ ನೋಡ್ಕೊಳ್ಬೋದು. ಮೊದಲಿಗೆ ನಾನು ಇಲ್ಲಿ ನೋಡಿ ಪ್ರಿಂಟ್, ಇಲ್ಲಿ ಬಾಜು ಪ್ರಿಂಟ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಡೈರೆಕ್ಟಾಗಿ ನೋಡಿ ಪ್ರಿಂಟ್ನ ಈ ರೀತಿಯಾಗಿ ನೀವು ತೆಗೆದುಕೊಳ್ಬೋದು. ಪ್ರಿಂಟ್ ನಿಮಗೆ ಬರುತ್ತೆ. ಪ್ರಿಂಟರ್ ಇದ್ದರೆ ನೀವು ಮೊಬೈಲ್ನಲ್ಲೇ ಕನೆಕ್ಟ್ ಮಾಡಿಕೊಂಡು ಪ್ರಿಂಟ್ ಕೂಡ ತೆಗೆದುಕೊಳ್ಬೋದು. ಇಲ್ಲ ಅಂದರೆ ಇಲ್ಲಿ ಸೈಡಲ್ಲಿ ವ್ಯೂ ಸ್ಕೆಚ್ ಆನ್ ಮ್ಯಾಪ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಮ್ಯಾಪ್ ಕೂಡ ನೋಡ್ಕೊಳ್ಬೋದು ಸ್ನೇಹಿತರೆ. ಒಂದು ಸರ್ವೆ ಸ್ಕೆಚ್ಚಲ್ಲಿ ನೋಡ್ಬೋದು. ನೋಡಿ ಯಾವ ರೀತಿ ತೋರಿಸ್ತಾ ಇದೆ ಅಂತ. ರೆಡ್ ಮಾರ್ಕಲ್ಲಿ ಇರುವಂಥದ್ದು ನಾನು ಓಪನ್ ಮಾಡಿರುವಂಥ ಸ್ಕೆಚ್ಚು ನಿಮಗೆ ಕಾಣಿಸ್ತಿರ್ಬೋದು. ರೆಡ್ ಕಲರಲ್ಲಿ ಇರುವಂಥದ್ದು 55/1ರ ಒಂದು ಸ್ಕೆಚ್ನ ಈ ರೀತಿಯಾಗಿ ಇರುತ್ತೆ. ನಿಮಗೆ download ಬೇಕಂದರೆ ನಾನು ಯಾವ ರೀತಿ download ಮಾಡ್ಬೋದು, ಹಾಗೆ ಯಾವ ರೀತಿ ಮ್ಯಾಪಲ್ಲಿ ಕೂಡ ಸ್ಕೆಚ್ನ ನೀವು ನೋಡ್ಬೋದು ಸ್ನೇಹಿತರೆ. ಈಸಿಯಾಗಿ ನಿಮ್ಮ ಒಂದು ಬೆರಳು ತುದಿಯಲ್ಲಿ ನಿಮ್ಮ ಜಮೀನಿನ ಮಾಹಿತಿ ನೀವು ಪಡೆದುಕೊಳ್ಬೋದು ಸ್ನೇಹಿತರೆ. ನಿಮಗಾಗಿ, ರೈತರಿಗಾಗಿ ಈ ಒಂದು ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡೋದ್ರ ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಜಮೀನಿನ ಮಾಹಿತಿ ಬೇಕು ಅನ್ನೋರು ದಯವಿಟ್ಟು ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ನೆಕ್ಸ್ಟ್ ಯಾವ ವಿಡಿಯೋ ಬೇಕನ್ನೋದು ಕೂಡ ದಯವಿಟ್ಟು ಕಮೆಂಟ್ ಮಾಡೋದು ಬರಲಿಕ್ಕೆ ಹೋಗಬೇಡಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸೋಣ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.